ಮೇರೆ ಈಗ ನಾವು ನಿಂತಿರೋದು ನಾಲತವಾಡ ಗ್ರಾಮದ ಮಹಾಶಿವಶರಣ ಶ್ರೀ ವೀರಭದ್ರೇಶ್ವರ ಮಹಾಮನೆ ನಾಲತವಾಡ. ಅತ್ಯಂತ ಭವ್ಯವಾದ ಕೆಂಪು ಮತ್ತು ಬಿಳಿ ಕಲ್ಲಿನ ಈ ದೇವಸ್ಥಾನದ ಮಠದ ಪ್ರವೇಶ ದ್ವಾರ. ಒಂದು ಕಡೆ ನಾವು ಬಸವಣ್ಣನವರ ಮೂರ್ತಿಯನ್ನು ನೋಡ್ತೇವೆ, ಇನ್ನೊಂದು ಕಡೆ ಅಕ್ಕ ಮಹಾದೇವಿ ಒಂದು ಕೈಯಲ್ಲಿ ಲಿಂಗವನ್ನು ಧರಿಸಿದಂತಹ ಮೂರ್ತಿಯನ್ನು ನೋಡ್ತೇವೆ. ಬನ್ನಿ, ಈ ಪ್ರವೇಶ ದ್ವಾರದ ಲಲಾಟ ಬಿಂಬದಲ್ಲಿನೇ ಅದ್ಭುತವಾದಂತಹ ಬಸವೇಶ್ವರರ ಒಂದು ಮೂರ್ತಿ ಇರುವುದು, ಮೇಲೆ ಓಂ ಅಂತ ಬರೆದಿರುವಂಥದ್ದು ನೋಡ್ತೇವೆ. ಬನ್ನಿ, ದೇವಸ್ಥಾನದ ಒಳಗೆ ಹೋಗೋಣ. ಪ್ರಿಯ ವೀಕ್ಷಕರೇ, ಈಗ ನಾವು ನಾಲತವಾಡ ಗ್ರಾಮದ ಪ್ರಸಿದ್ಧ ವೀರೇಶ್ವರ ಮಠ ಅಲ್ಲಿದ್ದೇವೆ. ಬನ್ನಿ, ವೀರೇಶ್ವರ ಮಠದ ಬಗ್ಗೆ ಇಲ್ಲಿರುವಂಥ ಒಬ್ಬರು ಭಕ್ತರು ಮಾಹಿತಿಯನ್ನು ಕೊಡ್ತಾರೆ. ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ವೀರಭದ್ರಪ್ಪ.
ವೀರಭದ್ರಪ್ಪ. ಅಡ್ಡ ಹೆಸರು?
ಬಾದೋಡಿ.
ವೀರಭದ್ರಪ್ಪ ಬಾಡಿಗೆ ಬಾದ್ವಾಡಿಗೆ ಅವರೇ. ತಾವು ಎಷ್ಟು ವರ್ಷ ಆಯ್ತು ಈ ನಾಲತವಾಡ ಗ್ರಾಮದಾಗಿದ್ದು?
ನಾವೀಗ ಇಲ್ಲಿದ್ದು ನಾವು ಕಾಯಂ ಇಲ್ಲೇ ಇದ್ದೀವಿ.
ಇಲ್ಲೇ ಇದ್ದೀರಿ. ತಂದೆ ತಾಯಿ ಅಜ್ಜ ಅಜ್ಜಿಯಿಂದ ಇಲ್ಲೇ ಇದ್ದೀರಿ.
ಎಲ್ಲರೂ ಇಲ್ಲಿದ್ದಾರೆ.
ಈಗ ಏನಿದು ಮಠ ಅಥವಾ ಗುಡಿ ಅದಲ್ಲ, ಇದ್ರ ಹೆಸರೇನು?
ವೀರೇಶ್ವರ ಮಹಾಮನೆ ಅಂತ.
ವೀರೇಶ್ವರ ಮಹಾಮನೆ. ಈ ಮಠದ ಬಗ್ಗೆ ಸ್ವಲ್ಪ ಇತಿಹಾಸ ಹೇಳಿ. ಯಾರು ಈ ವೀರೇಶ್ವರ ಅವರು?
ವೀರೇಶ್ವರರು ಈ ಸ್ಥಳಕ್ಕೆ ಅವರೇ ರೀ.
ಇದ್ದರು, ಶರಣರಿದ್ದರು ಅವರು.
ಶರಣರಿದ್ರು.
ಯಾವ ಕಾಲಕ್ಕಿದ್ದರು ಅವರು?
ಅವರು ನೋಡ್ರಿ, ಈಗ 100 120 ವರ್ಷದ ಹಿಂದೆ ಇದ್ದಾರೆ.
ಬಸವಣ್ಣನವರು ಅನುಯಾಯಿಗಳಾಗಿದ್ರ ಅವರು?
ಇದ್ದಾರೆ.
ವೀರೇಶ್ವರ ಅಂತನ್ನವರು ಅವರ
ಅವರು ಸಂಸ್ಥಾನಿಕರು ರೀ.
ಸಂಸ್ಥಾನಿಕರು, ಕುಟುಂಬಸ್ಥರು.
ಹ್ಞೂ ರೀ.
ಏನು ಅವ್ರ ಪವಾಡ, ಅವ್ರು ಇದ್ದ ಕಾಲಕ್ಕೆ ನಡೆದ ಘಟನೆಗಳು ಏನು?
ಅವರು ಇದ್ದ ಕಾಲಕ್ಕೆ ನಡೆದ ಘಟನೆ ಅಂತಂತಂದ್ರೆ, ಅವರು ಕನ್ನಡ ಶಾಲೆ ಮಾಸ್ತರ್ ಆಗಿದ್ರು ರೀ.
ಕನ್ನಡ ಶಾಲೆ ಮಾಸ್ತರ್.
ಮಾಸ್ತರ್. ಅಲ್ಲಿಂದ ಒಕ್ಕಲ್ತನ ಮಾಡ್ಯಾರ.
ಒಕ್ಕಲ್ತನ ಮಾಡ್ಯಾರ.
ಒಕ್ಕಲ್ತನ ಮಾಡ್ಯಾರ. ಅಲ್ಲಿಂದ ಇವೆಲ್ಲ ಹೊಲ ಮನೆ ತೆಗೆದುಗಳು ಮಾಡ್ಯಾರ, ಎಲ್ಲ ಒಕ್ಕಲ್ತನ ಮಾಡ್ಯಾರ.
ಮಾಡ್ಯಾರ.
ಹಿಂದಗಡೆ ಏನೈತಲ್ಲ, ಶರಣರಾಗ್ಯಾರ.
ಶರಣರಾಗಿ ಧಾರ್ಮಿಕ ಕ್ಷೇತ್ರದಾಗ ಅವ್ರು ಮಾಡಿದ ಕೆಲಸ ಏನು?
ಅವ್ರು ಮಾಡಿದ ಕೆಲಸಗಳು ಅದೇ ಒಕ್ಕಲ್ತನ ಮಾಡಿದ್ರು.
ಅಲ್ಲ ಅಲ್ಲ, ಧರ್ಮ ಈಗ ಒಂದು ದೇವರಂತೆ ಪೂಜೆ ಆಗ್ತಾರೆ ಈ ಊರಾಗ, ಅಂಥ ಕೆಲಸ ಏನು ಮಾಡಿದಾರೆ ಅವರು?
ಅದು ನಮ್ಗೆ
ಇಲ್ಲಿ ಮಾಹಿತಿ ಇಲ್ಲ. ಇಲ್ಲಿ ವರ್ಷಕ್ಕೊಮ್ಮೆ ಏನರ ಇವು ಕಾರ್ಯಕ್ರಮ ನಡೀತಾವ?
ದೊಡ್ಡ ಜಾತ್ರೆ ಅದು.
ಯಾವಾಗ ನಡೀತದ?
ಅದು ಈ ಮುಂದಿನ ತಿಂಗಳದಾಗ ಆಗ್ತದೆ ನೋಡಿ.
ಜನವರಿ ತಿಂಗಳಾಗ?
ಈ ಫೆಬ್ರವರಿಯಾಗ.
ಫೆಬ್ರವರಿಯಾಗ ಏನು ನಡೀತದ ಕಾರ್ಯಕ್ರಮ ಟೈಮ್ನಾಗ?
ಕಾರ್ಯಕ್ರಮಗಳು ಅವತ್ತ ಇವು ಮೆರವಣಿಗೆ ಹಾಕೋರಿ, ದೊಡ್ಡ ದೊಡ್ಡ ಎಲ್ಲ ಸಾಹಿತ್ಯ ಸಮ್ಮೇಳನ ಕಳಿಸ್ತಾರೆ.
ಸಾಹಿತ್ಯ ಸಮ್ಮೇಳನಗಳು ಆಗ್ತಾವ.
ಅಲ್ಲಿ ಒಂದು ತಿಂಗಳ ಪ್ರವಚನ ಇತ್ತು.
ಪ್ರವಚನ ಇಲ್ಲಿ ಹೊರಗೆ ಬೋರ್ಡ್ ಹಾಕ್ಯಾರಲ್ಲ, ಅವ್ರು ಯಾರಾದರೂ ಬಂದು ಹೋಗ್ತಾರ ಆ ಟೈಪ್?
ಹ್ಞೂ ರೀ, ಅವರೇ ಬರ್ತಾರೆ ಪ್ರವಚನ.
ಇದು ಯಾವ ಸಂಪ್ರದಾಯದ ಮಠ? ವೀರಶೈವ ಮಠನ? ವೀರಶೈವ ಲಿಂಗಾಯತ ಮಠ.
ಲಿಂಗಾಯತ ಮಠ.
ಇದು ನಾಲತವಾಡದ ಯಾವ ಓಣಿ ಒಳಗದ ಇದು?
ವೀರಭದ್ರ.
ವೀರಭದ್ರ ದೇವರ ಗುಡಿ. ಇದು ಮಠ ಅಂತಾರ, ಗುಡಿ ಅಂತಾರ?
ಇದಕ್ಕೆ ಮೊದಲ ಮನಿನ ರೀ, ಅದು ಈಗ ಮಠ ಅಂತಾರೆ.
ಮಹಾಮನೆ ಅಂತಾರೆ, ಈಗ ಮಠ.
ಮಠ ಅಂತಾರೆ.
ಗುಡಿನೂ ಇದೆ.
ಹ್ಞೂ ರೀ.
ದಿನ ಪೂಜೆ ಪುನಸ್ಕಾರ ಎಲ್ಲ ಆಕ್ಕವ?
ಎಲ್ಲ ಹಾಕವ್ರಿ, ಹ್ಞೂ ರೀ.
ಇದನ್ನ ಪೂಜೆ ಮಾಡ್ಕೊಂಡು ಹೋಗೋರೆಲ್ಲ ಯಾರು?
ಅವರು ಇದು ಮೊದಲು ಗುರೈಮುತ್ತಿ ಅಂತ ಈಗ ಸ್ವಾಮಿ ಇದ್ದೇನ್ರಿ ಈಗ.
ಗುರೈ ಮುತ್ತೆಯವರು.
ಹ್ಞೂ ರೀ, ಅವ್ರು ತೀರ್ಕೊಂಡ್ರಿ, ಈಗ ಅವ್ರ ಮಗ ಅದಾರ ರೀ.
ಹಾಂ, ಇದನ್ನ ಧಾರ್ಮಿಕ ಕಾರ್ಯಕ್ರಮ, ಮದುವೆ, ಮುಂಜು ಇಂಥವೆಲ್ಲ ಬಾಡಿಗೆ ಕೊಡ್ತಾರ?
ಏನು ಕೊಡಂಗಿಲ್ಲ ರೀ.
ಇಲ್ಲ, ಬಾಡಿಗೆ ಅದು ಏನು ಕೊಡ, ಏನು ಕಾರ್ಯಕ್ರಮ ಇದೆ?
ಏನು ಕೊಡಂಗಿಲ್ಲ ರೀ. ಯಾವ ಕಾರ್ಯಕ್ರಮಕ್ಕೂ ಕೊಡಂಗಿಲ್ಲ. ಏನಾರ ಊರೊಳಗೆ ಏನಾರ ಸಂಪ್ರದಾಯ ಫಂಕ್ಷನ್ ಇದ್ದು ಅಂತ ಅವ್ರು ಮಾಡ್ತಾರೆ.
ಮಾಡ್ತಾರ.
ಹ್ಞೂ.
ಈ ನಾಲತವಾಡ ಊರಾಗಿದ್ದು ದೊಡ್ಡ ಮಠ.
ಹೌದು.
ದೊಡ್ಡ ಮಠ ಅಂತ ಅನ್ನೋದು ವೀರಶೈವದ ಸಂಪ್ರದಾಯ.
ಹ್ಞೂ.
ಭಾಳ ಸಂತೋಷ. ನೀವು ನಮ್ಮ ವಿಜಯಪುರದ History by Anand Kulkarni YouTube ಚಾನಲ್ಗೆ ತಮ್ಮ ಈ ಮಠದ ಬಗ್ಗೆ ಮಾಹಿತಿಯನ್ನು ಹೇಳಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.
ಹ್ಞೂ.
ಈ ವೀರೇಶ್ವರ ಅವ್ರ ಬಗ್ಗೆ ಈ ನಿಮ್ಮಲ್ಲಿ ಒಂದು ನಾಮಫಲಕ ಬರೆದು ಹಾಕ್ಯಾರಲ್ಲ, ಏನಂತ ಬರ್ದಾರ ಇದರೊಳಗೆಲ್ಲ?
40 ವಾರದ ಶ್ರೀ ವೀರೇಶ್ವರ ಶರಣರು ಜನ್ಮವು ಇಸುವಿ 1848 ಗುರುವಾರ ಬ್ರಾಹ್ಮಣ ಮುಹೂರ್ತದಲ್ಲಿ ಆಯಿತು.
ಹಾಂ. ಹಾಂ.
ಅವರ ತಂದೆ ಕಂಠಿಮಠದ ಶಿವಪೂಜೆಯ ನಿಷ್ಠಾವಂತರಾದ ಶ್ರೀ ದೊಡ್ಡಯ್ಯ ಎಂಬವರ ಪೂಜ್ಯ ಮಾತೆಯರ ಮುದ್ದೇಬಿಹಾಳ ತಾಲೂಕಿನ ಕೊಣ್ಣೂರು ಗ್ರಾಮದ ಭಾಗ್ಯಲಕ್ಷ್ಮಿ ರುದ್ರಾಂಬಿಕೆ ಅವರು ಶರಣರ ಸಿದ್ದಾಪುರದಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದರು.
ಹ್ಞೂ. ಹ್ಞೂ.
ಗುರುವಿನ ಗುಲಾಮನಾಗಿರುವ ತನಕ ದೊರೆಯಣ್ಣ
ಮುಕ್ತಿ.
ನೆವರಿಗೆ
ಹ್ಞೂ.
ಮುಕ್ಕುರಿ ಎಂಬ
ಮುಕ್ತಿ.
ವಚನದಂತೆ ಇವರು ಗುರುಲಿಂಗ ಜಂಗಮವರನ್ನು ಪೂಜೆ ಗುರುಗಳನ್ನಾಗಿ ಮಾಡಿಸಿಕೊಂಡಿದ್ದರು. ಗುರುವಾರ ಆರಾಧನೆ, ಗುರುಗಳು ಆರಾಧನೆ ಎಂದರೆ ಅವರು ಆತ್ಮೀಯ ಮುಂದೆ ಕನ್ನಡ ಸರ್ ನಾನು.
ನಮಸ್ಕಾರ ರೀ.
ನಮಸ್ಕಾರ.
ತಮ್ಮ ಹೆಸರು ರೀ?
ಮಲ್ಲಪ್ಪ ಮಡಿವಾಳ.
ಮಲ್ಲಪ್ಪ ಮಡಿವಾಳವರು. ತಾವು ಯಾವ ಊರವ್ರಿ?
ಇದೇ ಊರು, ನಾಲತವಾಡ.
ನಾಲತವಾಡ ಊರದವ್ರು. ಎಷ್ಟು ವರ್ಷ ಆಯ್ತು ರೀ ತಾವು ನಲ್ವತ್ತೋಡದಾಗಿದ್ದು?
ಈಗ 65 ವರ್ಷ ನಡೀತಾ ನೋಡ್ರಿ ನಮ್ಗೆ.
ನಿಮಗೆ ನಿಮ್ಮ ಅಜ್ಜವ್ರ ಕಾಲಕ್ಕೆ, ತಂದೆಯವ್ರ ಕಾಲಕ್ಕೆ ಇಲ್ಲೇ ಇದ್ದರೆ.
ಹ್ಞೂ. ಹಾಂ.
ಈಗ ನೀವು ಇರೋದು ಯಾವ ಓಣಿ ಹೆಸರ?
ಗುಡಿ ಓಣಿ.
ಗುಡಿ ಓಣಿತಾರೆ.
ಹಾಂ, ಇಲ್ಲೇ.
ಈಗ ನಾವಿರುವಂಥದ್ದು ಈಗ ಏನು ಕೂತೇವಲ್ರಿ, ಇದು ಮಠನ ಏನು ಗುಡಿನ?
ಹ್ಞೂ. ವೀರೇಶ್ವರ ಮಠ.
ಆಶ್ರಮನೂ ಅಂತಾರೇನ್ರಿ ಅದು?
ಹಾಂ, ವೀರೇಶ್ವರ ಮಹಾಮನೆ ಅಂತಾರೆ.
ಮಾಮನೆ ಆಶ್ರಮ. ಈಗ ನಿಮ್ಗೆ ಈ ವೀರೇಶ್ವರವ್ರ ಬಗ್ಗೆ ಏನು ಗೊತ್ತದ? ಸ್ವಲ್ಪ ನಮ್ಮ ಟಿವಿಗೆ ಮಾಹಿತಿ ಕೊಡ್ತೀರಿ?
ನಮಗೆ ಹಿರಿಯರು ಹೇಳಿದ ಪ್ರಕಾರ.
ಹಾಂ, ಈ ಕಡೆ ನೋಡ್ರಿ. ಹಾಂ.
ಅವರು ಕಾಯಕ ಮಾಡ್ತಿದ್ರಂತೆ ರೀ.
ಕಾಯಕ.
ಕಾಯಕ ಮಾಡ್ಕೊಂಬಂದು ಹಿಟ್ಟು ನೀಡಿಸ್ಕೊಂಬಂದು.
ಹಿಟ್ಟಿನ ಸಂಬಂಧ.
ಅದು ಅವರು 5 ಮಂದಿಗೆ ಇದು ಉಣ್ಸಿಂದ ಅವ್ರು ಊಟ ಮಾಡ್ತಿದ್ರು.
ಹ್ಞೂ. ಊಟ ಮಾಡಿ 5 ಮಂದಿಗೆ ದಾಸೋಹ ಮಾಡ್ತಿದ್ರು.
ಹಾಂ, ಮಾಡ್ಕೇಸಿ ಊಟ ಮಾಡಿ.
ಹಂಗಂದ್ರೆ ಅವರು ಜಂಗಮ ಸಮುದಾಯದವ್ರೇನು ರೀ?
ಹಾಂ, ಜಂಗಮ ಸಮುದಾಯ, ಜಂಗಮ ಸಮುದಾಯದ.
ಜಂಗಮ ಸಮುದಾಯದವ್ರು. ಈಗೇನು ಐನಾರ್ ಅಂತೀರಿ, ಮಠಪತಿ ಅಂತೀರಿ, ಜಂಗಮ ಸಮುದಾಯದ ವೀರೇಶ್ನವರು.
ಹಾಂ ಹಾಂ ಹಾಂ,
ಅವರು ಸನ್ಯಾಸಿಗಳಾಗಿದ್ದರೆ ಏನು ಕುಟುಂಬಸ್ಥರಾಗಿದ್ದರೆ?
ಕುಟುಂಬಸ್ಥರು ರೀ.
ಹಂಗಾರೆ ಅವ್ರ ಮಕ್ಕಳು ಮೊಮ್ಮಕ್ಕಳು?
ಅವರ ಮಕ್ಕಳು ಇದ್ರು ರೀ ಅವರು.
ಹಾಂ,
ಅವರು ಅಲ್ಲೇ ಹೋಗ್ತಾ ಯಾವ ಇದು ಆದ್ರೆ ಅವಾಗ ಇದು ಅಲ್ಲೇ ನೌಕರಿ ಮಾಡ್ಕೊತ ಒಬ್ಬರು ಸೊಲ್ಲಾಪುರದಾಗ ಇದ್ದರು ರುದ್ರಮ್ಮ ತಾಯಾರು ಅವ್ರ ಮಗಳು.
ಆದರು ಈಗ ಅವರ ಮಕ್ಕಳು ಮೊಮ್ಮಕ್ಕಳು ಯಾರೂ ಇಲ್ಲಿಲ್ಲ, ಅವ್ರ ಮಗಳು.
ಅವ್ರು ಅಲ್ಲೇ ಲಿಂಗಾಯತ ರೀ.
ಈಗ ವೀರೇಶ್ವರವರು ಬಸವಣ್ಣನವರ ಅನುಯಾಯಿಗಳು.
ಹ್ಞೂ ರೀ,
ಈ ಮಠಕ್ಕೆ ಜಾತಿ ಧರ್ಮ ಭೇದ ಇಲ್ಲಾರ್ದೆ ಎಲ್ಲರೂ ಬಂದು ಮಾಡಿ ಹೋಗ್ತಾರ.
ಹ್ಞೂ ರೀ.
ಮತ್ತು ಇಲ್ಲಿ ಏನು ನಡೀತಾವೆ ಚಟುವಟಿಕೆಗಳು? ಯಾವ ವಾರ ಇಲ್ಲಿ ಜನ ಹೆಚ್ಚು ಬಂದು ಹೋಗ್ತಾರ?
ದಿವ್ಸಾನು ಬರ್ತಾರೆ ರೀ.
ದಿವಸನೂ ಬಂದು ಹೋಗ್ತಾರ.
ಹಾಂ, ಗುರುವಾರ ಅವರು ವಾರ.
ಗುರುವಾರ ಸ್ವಲ್ಪ ಹೆಚ್ಚು ಬಂದು ಹೋಗ್ತಾರ.
ಹ್ಞೂ,
ವರ್ಷಕ್ಕೆ ಜಾತ್ರೆ ಉತ್ಸವ ಅಥವಾ ವೀರೇಶ್ವರವ್ರು ನೆನೆಸುವಂಥ ಕಾರ್ಯಕ್ರಮ ಏನಾರ ಆಕ್ಕವ?
ಹಾಂ, ಆಗ್ತದೆ ರೀ.
ಏನಾಕ್ಕದ
ಈ ಪುಣ್ಯ ಸ್ಮರಣೋತ್ಸವ ಅಂತ ಮಾಡ್ತಾರೆ.
ಮಾಡ್ತೀರಿ? ಹಾಂ
ಇಲ್ಲಿಂದ ಪಲ್ಲಕ್ಕಿ ಎಲ್ಲ ವಾದ್ಯ ವೈಭವಗಳೊಂದಿಗೆ ಮೆರವಣಿಗೆ ಮಾಡ್ಕೊತ ಅಲ್ಲಿ ಅವ್ರದ್ದು ಏನು ಹೋಗ್ಯಾರ ರೀ.
ಹಾಂ ಹಾಂ,
ಹೈಸ್ಕೂಲ ಕಾಲೇಜುಗಳು ಆಗ್ಯಾವ ರೀ.
ಅಲ್ಲೇ
ಹಾಂ, ಅಲ್ಲೇ ಕಾರ್ಯಕ್ರಮ ಇಟ್ಟಿರ್ತಾರೆ ರೀ.
ಇಟ್ಟಿರ್ತಾರೆ. ಅವತ್ತು ಪೂಜೆ ಪುನಸ್ಕಾರ ಮತ್ತು ಹಾಕದ ಅನ್ನ ಸಂತರ್ಪಣೆನೂ ಹಾಕೋದು.
ಹಾಂ, ಇದೆಲ್ಲ ಅಭಿಷೇಕ ಗಿಭಿಷೇಕ ಎಲ್ಲ ಆಗ್ತದೆ ರೀ. ಹಾಂ, ಅಲ್ಲೇ ರೀ.
ಈಗ ಒಳಗೆ ಮೂರ್ತಿ ಎರಡು ಮೂರ್ತಿ ಅದಾವ.
ಹಾಂ,
ಯಾರ್ಯಾರ್ದ್ರ ಅವು ಮೂರ್ತಿಗಳು?
ವೀರೇಶ್ವರ ಶರಣರು, ಅವರ
ಹಾಂ,
ಗುರುದೇವಿ
ಧರ್ಮಪತ್ನಿ ಗುರುದೇವಿ ತಾಯಿಯವರು.
ಹೆಸರು ರೀ? ಗುರುದೇವಿ ತಾಯಿಯವ್ರದ್ದು, ಮಗಳು ರುದ್ರಮ್ಮ
ಮಗಳು ರುದ್ರಮ್ಮ,
ರುದ್ರ.
ಇವರಂತಾರೆ. ಅಂದ್ರೆ ವೀರಶೈವ ಸಂಪ್ರದಾಯದ ಪ್ರಕಾರ ಬಸವಣ್ಣವರು ಅನುಯಾಯಿಗಳಾಗಿದ್ದರು ಅಂತ.
ಹ್ಞೂ,
ಅವ್ರ ಕಾಲಮಾನ ಬಗ್ಗೆ ಅಂದ್ರೆ ಯಾವಾಗಿದ್ದರು ಅನ್ನೋದ್ರ ಬಗ್ಗೆ ಇಸ್ವಿ ಗಿಸ್ವಿ ಏನ್ರೆ ಏನಿಲ್ಲ.
ಏನು ನಮಗೆ ಮಾಹಿತಿ.
ಸುಮಾರು ಇಲ್ಲಿ ಬರೆದು ಹಚ್ಚಿದ ಬೋರ್ಡ್ ಪ್ರಕಾರ ಅವರು 19ನೇ ಶತಮಾನದಾಗಿದ್ದರು, ಅಂದ್ರೆ 1800 ಚಿಲ್ಲರೆ ಒಳಗಿದ್ದರು.
ಹ್ಞೂ ಹಾಂ
ಇತ್ತೀಚೆಗೆ ಅವ್ರದ್ದು 100 ವರ್ಷದ ಕಾರ್ಯಕ್ರಮ ಆಯಿತು ಅಂತನು.
ಹಾಂ, ಆಯ್ತು.
ಏನಾಯ್ತು ರೀ 100 ವರ್ಷದ ಕಾರ್ಯಕ್ರಮ ಆದಾಗ ಏನು ನೆನಪದಾವ?
ಮೂರನೇ ವರ್ಷದ್ದು ಅಂತ
ಹ್ಞೂ ಹ್ಞೂ ಹ್ಞೂ,
ಪ್ರವಚನ ಹಚ್ಚಿದ್ರು ರೀ ಅಲ್ಲಿ ಶಾಲ್ಯಾಗ. ಅಗದಿ ವಿಜೃಂಭಣೆಯಿಂದ ಮಾಡಿದ್ರು, ಜಾತ್ರೆ ಮಾಡಿದ್ರು.
ಆ ಕಾರ್ಯಕ್ರಮ ಮಾಡಿದರು. ಪ್ರವಚನ ಮಾಡ್ತಾರಲ್ಲ ವರ್ಷ, ಎದ್ರ ಬಗ್ಗೆ ಪ್ರವಚನ ಮಾಡ್ತಾರೆ ಅವರು? ಪ್ರವಚನಕಾರ ಏನು ಭಗವದ್ಗೀತೆ ಬಗ್ಗೆ ಮಾಡ್ತಾರೋ, ಶರಣರ ವಚನ ಬಗ್ಗೆ ಮಾಡ್ತಾರೋ, ಚಿಂತನೆಗಳ
ಶರಣರ ಹಾಂ, ಶರಣರು ಹಿಂಗೆ ಹಿಂಗೆ ಮಾಡಿದ್ರು, ಹಿಂಗಿಲ್ಲ ಅವ್ರು ಶಿಕ್ಷಕರು ಇದ್ರು ಅವರು ಇಲ್ಲಿ.
ಬಗ್ಗೆ ಮಾಡ್ತಾರೆ. ಇಲ್ಲಿ ಇದಕ್ಕೆ ಹಾಂ, ಅವರು ಶಿಕ್ಷಕರಿದ್ದರು
ಹಾಂ, ಶಾಲೆ ಕಲಿಸಿ ಬರ್ತಿದ್ರಂತೆ ಆವಾಗಿನ ಕಾಲ.
ಇಲ್ಲೇ.
ಸಿದ್ದಾಪುರ ಸಿದ್ದಾಪುರ.
ಇಲ್ಲ ರೀ, ಇಲ್ಲಿ ಹೊಳಿ ದಂಡಿಗೆ ಬಾಚಾಳ್ ಸಿದ್ದಾಪುರ ಅಂತ ಇತ್ತು ರೀ.
ಇದು ಈಗಿಲ್ಲ.
ಇಲ್ಲ.
ಅದು ಈ ಕಡೆ ಕಿತ್ತು ಈಗ ನಾರಾಯಣಪುರ ರೋಡಿಗೆ ವೀರೇಶ್ ನಗರ ಅಂತ ಮಾಡ್ಯಾರ.
ವೀರೇಶ್ ನಗರ ಸಿದ್ದಾಪುರದಾಗ ಟೀಚರ್ ಇದ್ದರು ಇವರು.
ಹ್ಞೂ ರೀ.
ಶಿಕ್ಷಕರಾಗಿದ್ದು ಆಧ್ಯಾತ್ಮಿಕ ಜೀವಿಗಳಾಗಿದ್ದರು.
ಹಾಂ, ಜೀವನ.
ಇಲ್ಲಿ ನಿಮ್ಮ ಬಿಜಾಪುರ ಈ ಊರೊಳಗೆ 40 ವಾರ್ಡ್ನಾಗ ದೊಡ್ಡ ಹೆಸರಂದ ದೇಶಮುಖ ಮನೆತನದವ್ರು.
ಹಾಂ
ಅವ್ರು ಯಾರೇ ಇಲ್ಲಿ ಬಂದು ಮಾಡಿ ಹೋಗಿದ್ರ?
ಹಾಂ, ಅವರೇ ಇದಕ್ಕೆ ಸಂಸ್ಥಾಕ ಇದು ರೀ.
ಇಲ್ಲ, ಅವರೇ ಇದು ಮಾಡೋದು.
ಮುಖ್ಯಸ್ಥರು ಸಂಸ್ಥಾ ಕಡ್ಡಿ ಯಾರು?
ಹಾಂ, ಮುಖ್ಯ
ಯಾವ ದೇಶ್ಮುಖ್?
ದೇಶ್ಮುಖ್ ರೀ.
ಯಾರೇ?
ಜೆ ಎಸ್.
ಜಗದೇವರಾವ್ ದೇಶ್ಮುಖರು. ಮತ್ತು ವಿಮಲಾಬಾಯಿ ದೇಶ್ಮುಖರು ಈ ಊರದಾಗ ಮತ್ತು ನಮ್ಮ ವಿಜಯಪುರ, ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಏಕೈಕ ಮಹಿಳಾ ಶಾಸಕಿ ಮಿನಿಸ್ಟರ್ ಆಗಿದ್ದರು ಅವರು. ಅವರು ಈ ಊರಿನವ್ರು ಅನ್ನೋದು ಹೆಮ್ಮೆಯ ವಿಚಾರ. ಅವ್ರು ಇಲ್ಲಿ ಬಂದು ಹೋಗಿದ್ರು. ಈ ದೇವಸ್ಥಾನ ಕಟ್ಟಡದಲ್ಲಿ ಅವ್ರದ್ದು ಸ್ವಲ್ಪ ಪಾತ್ರ ಅದ ಅಂತ ಅನ್ನುವಂಥದ್ದು.
ಅವರೇ ಮಾಡಿದ್ದಾರೆ.
ಇದನ್ನು ಮಾಡಿದ್ದವ್ರು ಅವರೇ ಅಂತ
ಅವ್ರು ದೇಶ್ಮುಖ್ರ, ಜಗದೇವರಾವ್ ದೇಶ್ಮುಖ್.
ಜಗದೇವರಾವ್ ದೇಶ್ಮುಖ್ರ ಅಂತ ಅನ್ನುವಂಥ.
ಮಿನಿಸ್ಟ್ರ್ ಇದ್ರು.
ಇದ್ರು, ಮಿನಿಸ್ಟರ್ ಇದ್ದರು ಅವರು. ಜನತಾ ಸರ್ಕಾರ ಇದ್ದಾಗ ಮಿನಿಸ್ಟರ್ ಇದ್ದರು ಅಂತ ಕಾಲಕ್ಕೆ ಇದ್ದರು ಅಂತ. ಈಗ ಅವ್ರ ಕುಟುಂಬ ಯಾರಾದರೂ ಈ ಊರಾಗಿದ್ದಾರ?
ಈಗ ಯಾವ್ದಾರು ಬಿಜಾಪುರ ರೈಲ್ವೆ ಸ್ಟೇಷನ್ ಕಡೆ ಅವ್ರ ಮನೆ ಅದ ರೀ.
ಮನೆ ಅದ. ಯಾರು ಇರ್ತಾರೆ ಅಲ್ಲಿ?
ಅಲ್ಲಿ ದೇಶ್ಮುಖ್ರ ಮಗಳು ಅದ, ನಂದಿನಿ ಅವರು.
ನಂದಿನಿಯವರು ಇರ್ತಾರೆ ಅಂತ. ಅವರು ಮನೆತನದ ಸೊಸಿ ಒಬ್ಬರು ಇದರ ಬಗ್ಗೆ ಮಾಹಿತಿ ಕೊಟ್ಟರು, ಹಿಂಗೆ ಇಲ್ಲಿ ಹೋಗಿ ಬರ್ರಿ ಅಂತ ಅನ್ನುವಂಥದ್ದು. ಭಾಳ ಸಂತೋಷ ಅವರ. ತಾವು ನಮ್ಮ History by Anand Kulkarni YouTube ಚಾನಲ್ಗೆ ತಮ್ಗೆ ಮಾಹಿತಿಯನ್ನು ನೀಡಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಾಲತವಾಡದ ಸಮೀಪ ನಾಗರಬೆಟ್ಟ ಅಂತ ಒಂದು ಸಣ್ಣ ಗ್ರಾಮ ಅಂತ ಹೇಳಿದ್ರೆ, ಬಟ್ ಅಲ್ಲಿ ಅನೇಕ ಬೇರೆ ಬೇರೆ ಊರ, ಬೇರೆ ಬೇರೆ ಜಿಲ್ಲೆಯಿಂದ ಬಂದು ಸಾಲಿ ಕಲೀಲಕ್ಕೆ ಹುಡುಗರು ಬರ್ತಾರೆ. ಅಂಥದ್ದು ಏನದ, ಎಷ್ಟು ವಯಸ್ಸಿನ ಹುಡುಗರು, ಎಷ್ಟು ಜನ ಅಂದಾಜು ಕಲಿತಾರಲ್ಲಿ?
ಈ ಹೈಸ್ಕೂಲನು ಅದ ರೀ.
ಅಲ್ಲಿ ಹೈಸ್ಕೂಲ್ ಅದ?
ಹಾಂ, 8th, 9th, 10th ತನಕ.
ಅಲ್ಲಿ ಅದ.
ಕಾಲೇಜ್ ಮತ್ತು ಆ ಕಡೆ ಸೈನ್ಸ್.
ಯಾರು ನಡೆಸ್ತಾರೆ ಅದು ನಲವತ್ತೊಡದು ಅದು ಇದನ್ನ? ಹಾಂ, ನಾಗರಬೆಟ್ಟದ.
ನಾಗರಬೆಟ್ಟ ಕಾಲೇಜು ಮೋಟ್ ಅಂತ ಹೇಳಿ, BG ಮೋಟ್ ಅಂತ ಅದ.
BG ಮಠ.
ಕಾಲೇಜ್ ಐತಿ, MS.
ಎಲ್ಲಿಯವ್ರು ಅವ್ರ ಮಠ, BG ಮಠ?
ನಾಗರಬೆಟ್ಟ ರೀ.
ನಾಗರಬೆಟ್ಟದವ್ರೆ. ಒಂದು ಸಣ್ಣ ಗ್ರಾಮ, ಆದ್ರೆ ಶಿಕ್ಷಣ ಸಂಸ್ಥೆಯಾಗಿ ಬೆಳೆದದ. ಏನು ಕಾರಣ ಅದಕ್ಕಂತೀರಿ? ಒಂದು ದೊಡ್ಡ ದೊಡ್ಡ ಊರದಾಗ ಬೆಳೆದಿಲ್ಲ ಆಟ ನಾಗರಬೆಟ್ಟ ಹೆಸರ ಶಾಲಿ ಕಲೀಲಕ್ಕ ವಸ್ತಿ ಅದ ಅಂತ ಅನ್ನೋ ಕಾರಣಕ್ಕೆ.
ಸರ್, 2000 ಹುಡುಗರು ವಸ್ತಿ ಇರ್ತಾರೆ.
ನೋಡ್ರಿ, 2000 ಒಂದು ಹಳ್ಳ್ಯಾಗ 2000, ಊರ ಜನಸಂಖ್ಯೆನೇ ಅಟ್ಟಿಲ್ಲ.
ಊರ ಜನಸಂಖ್ಯೆ 500-600 ಐತಿ.
ಮತ್ತು 2000 ಜನಸಂಖ್ಯೆ ನಾಗರಬೆಟ್ಟದಾಗ ಕಲಿತಾರಂದ್ರೆ ಒಂದು ಕಾಲಕ್ಕೆ ಇದೇನೋ ಶಿಕ್ಷಣ ಕೇಂದ್ರ ಆಗಿತ್ತು, ಶಿಕ್ಷಣದ ಬಗ್ಗೆ ಇತ್ತು ಅಂತ ಅನ್ನುವಂಥದ್ದು.
ಏನಿಲ್ಲ ಸರ್, ಇದೇ ಸಲ.
ಈಗ ನಿಮ್ಮ ಅಲ್ಲಿ ಆಕ್ಸ್ಫರ್ಡ್.
ಎರಡು ಕಾಲೇಜ್ ಅದಾವ. ಆಕ್ಸ್ಫರ್ಡನು ಎರಡು ಕಾಲೇಜ್ ಅದಾವ. ಒಂದು ಕಾಲೇಜ್ ಒಳಗೆ 2000 ಹುಡುಗರು ವಸ್ತಿ ಇರ್ತಾರೆ, ಒಂದು ಕಾಲೇಜ್ನಾಗ 3000 ಹುಡುಗರು ವಸ್ತಿ.
ನೋಡಿ, 5000 ಹುಡುಗರು ಬರೇ ಅಲ್ಲಿ ಇಷ್ಟೇ ವಸ್ತಿ ಅದಾರ ಅಂತ. ವಸ್ತಿ ಪ್ರೈವೇಟ್ ಶಾಲೆ ಅದು.
ಹ್ಞೂ ಸರ್.
ಮೊದಲ ಇಬ್ಬರು ಕೂಡ ಮಾಡಿದ್ರಿ, ಮೋಡ್ ಸರು, ಪಾಟೀಲ್ ಸರು.
ಹಾಂ.
ಹಿಂದಾಗಡೆ ಅವ್ರು
ಮೋಟ್ ಸರ್ ಸ್ವಾಮಿಗಳು.
ಸ್ವಾಮಿಗಳು ಮಠ ಹೆಸರು ಹೇಳ್ತದೆ. ಹಾಂ, ಅದು ದೊಡ್ಡ ಹೆಸರು ರೀ ನಮ್ಮ ಭಾಗನಾಗೆಲ್ಲ. ಯಾಕಂದ್ರೆ ನಮ್ಮ ಮಂದಿ ಈ ಭಾಗದಾಗ ಕಾರವಾರ, ಮಂಗಳೂರು, ಉಡುಪಿ ಕಲೀಲಾಕ ಹೋಗಿದ್ರು. ಬಟ್ ಬೇರೆದವ್ರು ಇಲ್ಲಿಯವ್ರು ಇಲ್ಲಿಗೆ ಬರ್ತಾರ ಅಂತಂದ್ರೆ ಅದೊಂದು ಭಾಳ ದೊಡ್ಡ ಸಂತೋಷದ ವಿಚಾರ ತಮ್ಮ ಈ ಒಂದು ನಲವತ್ತೊಡಕ ಗ್ರಾಮಕ್ಕೆ ಮತ್ತು ಅಲ್ಲಿ ಬಂದು ಕಲಿತಾರ ಅಂತ
ದಾವಣಗೆರೆಯವರು, ಹರಿಹರದವರು.
ಎಲ್ಲ ಕಡೆಯಿಂದ ಬರ್ತಾರೆ.
ಶಾಲಿದ ಬಗ್ಗೆ ಕಲೀಲಾಕ ಅಂತ. ಸಾಲಿ ಚಲೋ ಅದ. ನಿಮ್ಮ ಊರನ್ನವ್ರು ಹಾಕಾರ ಅಲ್ಲಿ ಮಕ್ಳು ಕಲೀಲಾಕ ಅಲ್ಲಿ?
ಜಗ್ ಹುಡುಗರು.
ಜಾಗ್ತ ಅಲ್ಲಿ ಹಾಕ್ತಾರೆ ಸಾಲಿಗೆ ಅಂತ ಅನ್ನುವಂಥದ್ದು ವಿಷಯ. ತಾವು ಏನು ವೃತ್ತಿ ಏನು ಮಾಡ್ತೀರಿ? ಕೆಲಸ, ವೃತ್ತಿ ಅಂದ್ರೆ?
ನಮ್ದು ಲ್ಯಾಂಡ್ರಿ.
ಇಲ್ಲಿ ಇಲ್ಲಿ.
ಇವರು ಅಲ್ಲಿ ನಾಗರಬೆಟ್ಟ.
ನಾನು ಅದೇ ಶಾಲೆಗೆ ಅಡಿಗೆ
ಅಡಿಗೆ ಮಾಡ್ತಿದ್ದರು ಇವ್ರು.
ಎಲ್ಲಿ, ನಾಗರಬೆಟ್ಟ ಶಾಲೆದೊಳಗೆ? ಹಾಂ, ಅಡ್ಡಿ ಇಲ್ಲ. ಭಾಳ ಸಂತೋಷದ ವಿಚಾರ ಅದು.
ವೀರೇಶ್ವರರು ಈ ನಾಲತವಾಡದವ್ರು ಅಂತ ಹೇಳಿದ್ರೆ ಇದ್ದರು.
ಹೌದು.
ಬಟ್ ಇವ್ರದ್ದು ಸಮಾಧಿ ಎಲ್ಲದ?
ಸೊಲ್ಲಾಪುರ ಸಿದ್ದರಾಮೇಶ್ವರ.
ಸೊಲ್ಲಾಪುರ.
ಯಾಕೆ ಅವ್ರು ಈ ಊರಾಗಿದ್ರಲ್ಲ, ತೀರ್ಕೊಂಡಿದ್ದು ಯಾವ ಊರಾಗ?
ಅಲ್ಲಿ ಸೊಲ್ಲಾಪುರದಾಗ ರೀ.
ತೀರ್ಕೊಂಡು ಅಂದ್ರೆ ಅವ್ರು ತೀರ್ಕೊಂಡ ಟೈಮ್ನಾಗ ಅಲ್ಲೇ ಇದ್ರು, ಇಲ್ಲಿ ಇದ್ದಿದ್ದಿಲ್ಲ.
ಇಲ್ಲಿ ರೀ ದ್ಯಾಮವ್ವನ ಜಾತ್ರೆ ಮಾಡ್ತಿದ್ರಂತ್ರಿ ಮೊದಲ.
ಹೌದು.
ಇವರು ದಿವಸ ಕಾಯ್ಕಕ್ಕೆ ಹೋಗೋರು, ಕಾಯ್ಕ ಮಾಡ್ಕೊಂಬಂದು
ಏಯ್,
ಹ್ಞೂ.
ಅವರು ಜನರು ಬಂಗಾರ ರೊಕ್ಕ ಇಟ್ಟು ಕೇಸಿ ಅವ್ರು ಮತ್ತು ಬಗಸಿಲಿ ತಂದ್ರೆ ತೊಗೋತಿದ್ದಿಲ್ಲಂತ್ರಿ.
ಹ್ಞೂ. ಹ್ಞೂ. ಹ್ಞೂ.
ಇಡೀನೇ.
ಇಡೀ ಇಡೀ ತಂದ್ರೆ ತೊಗೊಳೋರು.
ಹಿಡಿತಂದ್ರೆ ತಗೊಳ್ಳೋದು. ಹ್ಞೂ.
ಅಂಥದ್ರಾಗ ಅವರು ಏನಾರ ಏನಾರ ಸಾಮಾನು ಇಟ್ಟು ತಂದು ಕೊಟ್ರೆ ಇವು ಗುರುದೇವಿ ತಾಯಿಯವರು ಆ ಹಿಟ್ಟು ಸಾಣಿಸೋದು.
ಹ್ಞೂ.
ಮುದ್ದೆ ಇವ್ರದ್ದು ಮುದ್ದೆ ಸಾರು ರೀ, ಇವ್ರದ್ದು ಪ್ರಸಾದ ಅಷ್ಟೇ ರೀ.
ಹ್ಞೂ. ಅಷ್ಟೇ.
ನಾವು ಎಷ್ಟು ಮನೆ 5 ಮಂದಿ ಆಗಲಿ ಸರಿ ಊಟ ಮಾಡ್ಸಿಂದನ ಮಾಡಿನೇ ತಮ್ಮ ಊಟ ಮಾಡ್ತಿದ್ರಂತೆ ರೀ.
5 ಮಂದಿ ಪ್ರಸಾದ ಕೊಟ್ರೆ ತಾವು ಊಟ ಮಾಡ್ತೇವೆ. ಅತಿಥಿಗಳದ ಸಂಸ್ಕೃತಿ.
ಹಾಂ, ಅವು ಸಾಣ್ಗಿ ಹಿಡಿದು ಮಗ ಅವು ಬರುವಲ್ರಿ ರೊಕ್ಕ ಬಂಗಾರ.
ಹಾಂ ಹಾಂ.
ಇದು ಇಂಥವ್ರ ಮೈದ ಒಯ್ದು ಕೊಡ್ತಾನೆ.
ಅವು ನೋಡಿ ಅವರೇ ಇಟ್ಟಾರಂತ ಇವ್ರಿಗೆ ಏನು ಕಾಣ್ತದನ್ರಿ?
ಹ್ಞೂ.
ಹಿಂಗೆ ಮುಟ್ಟಿಗೆ ಮಾಡಿ ಒಳಗೆ ಹಿಟ್ಟಿನ್ಯಾಗ ಇಟ್ಟು ಕೊಡ್ತಿದ್ರು, ಅವ್ರವ್ರ ಮನೆಗೆ ಮುಟ್ಟಿಸ್ತಿದ್ರಂತೆ.
ಹಾಂ. ಮುಟ್ತಿದ್ದು ಅದು ಪವಾಡ ಇವರು ಮಾಡ್ತಿರುವಂಥದ್ದು.
ಪವಾಡ್ರಿ ಅವರು.
ಇಲ್ಲಿ ಇದ್ದ ಈ ಊರಾಗೆ ನಡೆದಾವ ಎಲ್ಲ ಪವಾಡ.
ಹಾಂ, ಹ್ಞೂ ರೀ, ನಾವು ಹಿರಿಯರು ಹೇಳಿದ್ವಿ.
ಮುಂದೆ ಸೋಲಾಪುರಕ್ಕೆ ಯಾಕೆ ಹೋದ್ರು ಅವರು?
ಏಯ್ ಸುಮ್ಮನೆ ಸುಮ್ಮನೆ.
ಏಯ್,
ಅವರು ಸೊಲ್ಲಾಪುರಕ್ಕೆ ಹೋಗ್ಬೇಕಾದ್ರೆ ಕಾರಣ ಇಲ್ಲೇ ದ್ಯಾಮವ್ವನ ಜಾತ್ರೆ ಆಗ್ತಿತ್ತಂತೆ.
ಹ್ಞೂ.
ಅವಾಗ ಕ್ವಾಣ ಕುರಿ ಇವು ಎಲ್ಲ ಆಡು ಕಡಿತಿದ್ರಂತೆ ಹೋತ.
ಕಡಿತು. ಹ್ಞೂ.
ಕಡಿ ಸಂಬಂಧ ಇವರು ಏನು ಮಾಡ್ಯಾರ್ರಿ, ಪ್ರಾಣಿ ಹಿಂಸೆ ಮಾಡಬಾರ್ದಪ್ಪ ಪಾಪ, ಅವು ಒಂದು ನಮ್ಗತೆ ಜೀವಿಗಳು, ಮಾಡಬಾರ್ದು ಅಂದಕ್ಕೆ ಏನು ಏನು ಹೇಳ್ತಾ ಅಂತೇಳಿ ಅವ್ರಿಗೆ ಹೊಡೆದು ಗುಸಾಡಿ ಇದು ಮಾಡಿದ್ರಂತ.
ಹ್ಞೂ. ಮಾಡಬಾರ್ದು, ಹೌದು. ಜೀವಿಗಳು ಅಂತ ಅನ್ನೋದು. ಹಾಂ ಹಾಂ.
ಅದೇ ಒಂದು ಇದಕ್ಕೆ ಅವರು ಇವ್ರ ಮಕ್ಳು ಕರ್ಕೊಂಡು ಊರು ಬಿಟ್ಟು ಸೊಲ್ಲಾಪುರ.
ಶಿವಶರಣು ಸೊಲ್ಲಾಪುರಕ್ಕೆ ಹೋದ್ರು. ಹಾಂ.
ಅದು ಇಲ್ಲಿಂದ ರೀ ಹಿಂಬರ್ಕಿನ ಹೋಗ್ಯಾರ ರೀ, ಕಡೆ ಮುಖ ಮಾಡ್ಕೊಂಡು ಊರಿಗೆ ಮುಖ ಮಾಡ್ಕೊಂಡು ಈ ಸಾಲ ಆಗ್ಯದಲ್ಲ ರೀ, ಅಲ್ಲಿಂದ ಹೊಳ್ಳಿ ಹೋಗ್ಯಾರ ಸೊಲ್ಲಾಪುರ ನಡ್ಕೊಂತ ರೀ.
ಹಿಂಬರ್ಗಿ ಮಾಡ್ಕೊಂಡೇ ಹೋಗ್ಯಾರ. ಹಾಂ, ಹೋಗ್ಯಾರ. ಸೊಲ್ಲಾಪುರದ ನಡ್ಕೋತೆ ಹೋಗ್ಯಾರ ಕುಟುಂಬ. ಅಲ್ಲೇ ತೀರ್ಕೊಂಡಾರ.
ಎಲ್ಲೆಲ್ಲಿ ವಸ್ತಿ ಆಗುತ್ತಾ, ಎಲ್ಲಿ ಮಕ್ಕಳು ಇದಾಗ ಅಲ್ಲೇ ತೋಡ್ಕೇಸಿ ಇದು ಮಾಡ್ಕೊಂತ ಹೋಗ್ಯಾರ.
ಮಾಡಿ ತೀರ್ಕೊಂಡು ಇವ್ರು ತೀರ್ಕೊಂಡೆ ಸೊಲ್ಲಾಪುರ ಸೊನ್ನಲಗಿ ಸಿದ್ದರಾಮನ ಹಂತಿಕೆ.
ಹಾಂ, ಹ್ಞೂ ರೀ, ಅಲ್ಲೇ ಆದ್ರಿ.
ಇವ್ರದ್ದು ಏನ್ರ ಗದ್ದಿಗೆ ಅದ ಅಲ್ಲಿ?
ಹಾಂ, ಐತ್ರಿ ಐತ್ರಿ.
ಗದ್ದಿಗೆ ಅದ.
ಹ್ಞೂ ರೀ, ಹ್ಞೂ ರೀ,
ಇವರನ್ನ ನಡ್ಕೋತಾರ ಅಲ್ಲಿ ಹೋದಾಗ.
ಹೋಗ್ತಾರೆ.
ಅಲ್ಲಿಯವ್ರು ಬರ್ತಾರೆ ರೀ, ಇಲ್ಲಿಯವರು.
ಅಲ್ಲಿ ಅವರು ಹೇಳ್ತಾರೆ ಇದು ಬಿಜಾಪುರದ ನಾಲತವಾಡದ ವೀರೇಶ್ವರದ ಇದು ಅದ ಗದ್ದಿಗೆ ಅಂತ ಅನ್ನೋದು ಹೇಳ್ತಾರೆ.
ಹಾಂ, ನಾಲ್ಕು ರೀ. ಹೌದು ರೀ, ಹ್ಞೂ,
ಅಂದ್ರೆ ನಮ್ಮ ಒಂದು ಕಾಲಕ್ಕೆ ಅದು ಸೋಲಾಪುರ ನಮ್ಮ ಕರ್ನಾಟಕದೇ ಒಂದು ಭಾಗ, ನಮ್ಮದೇ ಅದು ಸೋಲಾಪುರ ಅನ್ನೋದು.
ಹೌದು ರೀ. ಮೊದಲು ಹೌದು ಹೌದು, ಮೊದಲು ಇತ್ತು ರೀ.
ಹೀಗಾಗಿ ನಮ್ಮದೇ ಭಾಗ ಅನ್ನೋದು ಸಂಬಂಧ ಹೋಗ್ಯಾರೆ ಹೊರತಾಗಿ ಅದು ಬೇರೆ ರಾಜ್ಯ ಅಂತೇನು ಅಲ್ಲ.
ಹಾಂ,
ಹಾಂ, ಫಾರ್ವರ್ಡ್ ಮಾಡ್ಯಾರ ಅಲ್ಲಿದು.
ಅಲ್ಲಿ ಹೋಗಿಂದನೂ ಪವಾಡ ಮಾಡ್ಯಾರಂತ ಹೇಳ್ದಾರೆ.
ಹಾಂ,
ಅಲ್ಲಿನೂ ಕಾಯಿ ಮತ್ತು ಅಲ್ಲಿನೂ ಅದೇ ಕಾಯ್ಕನ ಮಾಡೋರು, ಹಿಟ್ಟು ಬೀರ್ಸ್ಕೊಂಬರೋದು ಮತ್ತು ಸ್ವಾಮಿಗಳು ಉಣ್ಸೋದು, ತಾವು ಊಟ ಮಾಡೋದು.
ಕಾಯ್ಕ. ಹಾಂ. ಹ್ಞೂ, ತಾವು ಊಟ ಮಾಡುವಂಥ ಇಂಥ ಇವರಿಗೆ.
ಐದು ಮಂದಿ ಮಕ್ಕಳು, ಅವ್ರು ಮೂವರು ಗಂಡು ಮಕ್ಕಳು, ಇಬ್ಬರು ಮಕ್ಕಳು.
ಹೋದ ಟೈಮಕ್ಕೆ ಅಲ್ಲಿ ಒಂದು ಬಿದ್ದ ಮನೆಗತೆ ಇತ್ತಂತ್ರಿ.
ಹಾಂ ಹಾಂ
ಮಕ್ಕಳು ಕರ್ಕೊಂಡು ಕೇಸಿ ಆ ಬಿದ್ದ ಮನ್ಯಾಗ ಇದ್ರಂತ.
ಅಲ್ಲಿ ಜನರು ಅನ್ನೋರಂತ, ಹೊಳಿ ಹಚ್ಚಿ ಹೊಡಿ ಹೊಡಿ ಹೊಡ ಚಲೋ ಮನೆಗಳು ಬಿದ್ದರು ಅದು ಬಿದ್ದಿದ್ದಿಲ್ಲ.
ಅದು ಬಿದ್ದಿಲ್ಲ ಅಂತ ಇವ್ರು ಇರೋದ್ರಿಂದ.
ಸ್ವಾಮಿ ಮಕ್ಕಳು ಕರ್ಕೊಂಡು ಬಿದ್ದು ಒಳಗೆ ಸತ್ರು ಏನು ಅಂತಿದ್ರು ಅಂತ, ಅದು ಒಟ್ಟು ಬಿದ್ದಿದ್ದಿಲ್ಲ ಅಂತ. ಚಲೋ ಮನೆಗಳು ಬಿದ್ದಿದ್ದು ಅಂತ.
ಅಷ್ಟು ಮಳೆ ಆದಾಗೂ ಇವ್ರದ್ದು ಪವಾಡ, ಇವರು ಬದುಕಿದ ರೀತಿ ಅದು ಅಲ್ಲಿ ಉಳ್ದಿತ್ತು ಚಲೋ ಅನ್ನೋದು.
ರೀತಿ. ಹ್ಞೂ ರೀ.
ಅಂದರೂ ಒಳ್ಳೆಯವ್ರಿಗೆ ಕಾಲ ಅದ ತನ್ನಂತ ಆ ಕಾಲದಾಗ ಇತ್ತು.
ಹತ್ತು ದಿವಸ ಕಾಯ್ಕಕ್ಕೆ ಹೋಗ್ಬೇಕಾರ ಹೋಗಿ ಬರೋರಂತ. ಹೋಗಿ ಬರೋ ಟೈಮ್ಗೆ ಒಬ್ಬ ಲಿಂಗದೊಳಗಾಗ್ಯಾರ. ಇವರು ಮುತ್ಯಾರ ಕಾಯ್ಕ ಮಾಡ್ಕೊಂಡು ಹೊಂಟಾರ. ಈಗ ಇಲ್ಲಿ ನಾವು ಕುಂತೀವಲ್ರಿ, ಯಾರು ಯಾಕ್ರಪ್ಪ ಅವ್ರು ಯಾಕೆ ತೊಗೊಂಬರ್ತಾರೆ, ಎಷ್ಟು ಮಂದಿ ಕುಡ್ಯಾರ ಅಂತೇಳಿ ಅಂದ್ರು. ಅಂದಾಗ ಅವರು ಹಿಂಗ್ರಪ್ಪ ಅವರು ತೀರ್ಕೊಂಡಾರ, ಲಿಂಗದೊಳಗಾಗ್ಯಾರಪ್ಪ ಅಂತೇಳಿ ಹೌದಂತ. ಮತ್ತು ಈಗ ಅವ್ರು ಹಿಂಗೆ ಬರೋದು ಇವರು ಮುತ್ಯ ಇವರು ಹಿಂಗೆ ತೀರ್ಕೊಂಡಾರ ಹಿಂಗೆ ಅಂತ ಹೇಳಿದ್ರಂತ. ಹಿಂಗ್ರಪ್ಪ ಅವ್ರು ತೀರ್ಕೊಂಡಾರ ಅದು ಹೌದು, ಅವರು ಶಿವನ ಪಾದಕ್ಕೆ ಸಲ್ಯಾರಿ ಅಂತೇಳಿ ಹೇಳಿ ಹೋಗ್ಬಿಟ್ರು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ನಾವು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಪ್ರಸಿದ್ಧ ನಾಲತವಾಡ ಗ್ರಾಮದ ವೀರೇಶ್ವರ ದೇವಸ್ಥಾನ ಸಮೀಪ ಇದ್ದೇವೆ. ಬನ್ನಿ ನೋಡೋಣ. ಆತ್ಮೀಯರೇ, ದೇವಸ್ಥಾನದ ಪ್ರವೇಶ ದ್ವಾರವೇ ಒಂದು ಅದ್ಭುತವಾಗಿದೆ. ಬನ್ನಿ ನೋಡೋಣ.